ಈ ಡಿ.ಕೆ. ಶಿವಕುಮಾರ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, KPCC ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರೂ ಕೂಡ ಮಾತಾಡಬಾರದು ಅನ್ನುವಂಥ ಮಾತನ್ನು ಯಾರು ಏನೇ ಹೇಳಿದ್ರೂ ಕೂಡ ಒಬ್ಬರಾದ ಮೇಲೆ ಒಬ್ಬರು ಸ್ಟೇಟ್ಮೆಂಟ್ ಹೊಡಿತಾನೆ ಇರ್ತಾರೆ. ಈಗ ಚನ್ನಗಿರಿ ಶಾಸಕರ ಸರದಿ. ಚನ್ನಗಿರಿ ಶಾಸಕರು ಭವಿಷ್ಯ ನುಡಿದಿದ್ದಾರೆ, ಡಿಸೆಂಬರ್ ಒಳಗಡೆಗೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಡಿಸೆಂಬರ್ ಒಳಗೆ ಆಗದಿದ್ರೆ ಬಂದು ಕೇಳಿ ಅಂತ ಕೂಡ ಹೇಳಿದ್ದಾರೆ. ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಹೇಳಿರುವಂಥ ಭವಿಷ್ಯ ಇದು. ಹಿಂದೆನೂ ಕೂಡ DK CM ಆಗ್ತಾರೆ ಅಂತ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ಡಿಸೆಂಬರ್ ಒಳಗಡೆ ಆಗಲಿಲ್ಲ ಅಂದ್ರೆ ನನ್ನ ಬಂದು ಕೇಳಿ. ಹಿಂದಿಲ್ದೂ ಕೂಡ ಇವರು ಇಂಥ ಹಲವಾರು ಸಂಗತಿಗಳನ್ನು ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, KPCC ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ನಾನು ಕೂಡ KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಕೂಡ ಬಸವರಾಜ್ ಹೇಳಿರೋದು.
ನವೆಂಬರ್ ಪಕ್ಕ ಸಿಎಂ ಆಗೋದು ಡಿ.ಕೆ. ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ. ಡಿಸೆಂಬರ್ ಆದಾಗ ಏನಾರು ಆಗ್ಲಿಲ್ಲ ಅಂದ್ರೆ ಬಂದ್ ಕಾಣ್.
ನವೆಂಬರ್ ಪಕ್ಕ ಸಿಎಂ ಆಗೋದು ಡಿ.ಕೆ. ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ. ಡಿಸೆಂಬರ್ ಆದಾಗ ಏನಾರು ಆಗ್ಲಿಲ್ಲ ಅಂದ್ರೆ ಬಂದ್ ಕಾಣ್.
ನವೆಂಬರ್ ಪಕ್ಕ ಸಿಎಂ ಆಗೋದು ಡಿ.ಕೆ. ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ. ಡಿಸೆಂಬರ್ ಆದಾಗ ಏನಾರು ಆಗ್ಲಿಲ್ಲ ಅಂದ್ರೆ ಬಂದ್ ಕಾಣ್.
ನವೆಂಬರ್.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈ ಬಸವರಾಜ್ ಅವ್ರದ್ದು ಒಂದೆರಡು ಸ್ಟೇಟ್ಮೆಂಟ್ಗಳೆಲ್ಲ ಹಿಂದಿಲ್ದು ಕೂಡ ಇವರು ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರಲ್ಲಿ ನಿಸ್ಸೀಮರು. ಹಿಂದೊಂದು ಸರಿ ಮುಖ್ಯಮಂತ್ರಿಗೆ ಪತ್ರ ಬರೆದು ಅವಾಂತರ ಸೃಷ್ಟಿ ಮಾಡಿದಂಥ ಶಾಸಕ ಆಗಾಗ ಇಂಥ ಬಾಂಬ್ಗಳನ್ನು ಹಾಕ್ತಿರ್ತಾರೆ. ಅವ್ರಿಗೆ ಹೇಳಿರುವಂಥದ್ದು ಏನು ಅಂದರೆ, ಮೊದಲೇ ಹೇಳ್ಬಿಟ್ಟಿದ್ದೀನಿ, ಪದೇ ಪದೇ ಹೇಳಲ್ಲ, ಡಿಸೆಂಬರ್ ಒಳಗಡೆ ಆಗಲಿಲ್ಲ ಅಂದ್ರೆ ನಾನು ಬಂದು ಕೇಳಿ ಅಂತಾರೆ ಒಂದ್ಸರಿ, ಡಿಸೆಂಬರ್ ಒಳಗಡೆ ಬಂದು ಆಗಲಿಲ್ಲ ಅಂದ್ರೆ ನಾನು ಬಂದು ಕಾಣಿ ಅಂತಾರೆ ಇನ್ನೊಂದ್ಸರಿ. ಜೊತೆಗೇನು ಅಂತಂದರೆ KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನೂ ಕೂಡ ನಾನು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಯಾರು ಏನೇ ಬಾಯಿ ಮುಚ್ಚಿದರೂ ಕೂಡ ಮಾತನಾಡುವಂಥವರ ಸಂಖ್ಯೆ ಕಾಂಗ್ರೆಸ್ಸಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಜೊತೆಗೆ ಯಾರ ಲಂಗು ಲಗಾಮು ಇಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ ಅಂತ ಅನ್ನಿಸ್ತಾ ಇದೆ ಪ್ರಸನ್ನ.
ಹೌದು ರಂಗನಾಥ್, ಶಿವಗಂಗಾ ಬಸವರಾಜ್ ಅವರು ಹಲವು ಬಾರಿ DCM DK Shivakumar ಅವರ ಪರವಾಗಿ ಮಾತನಾಡಿದ್ದಾರೆ. ಆ ಮಾತುಗಳು ಒಂದು ಹಂತದಲ್ಲಿ ಅತಿರೇಕಕ್ಕೂ ಹೋಗಿದ್ದಾವೆ. ಆದ್ರೆ ಈ ಡಿಸೆಂಬರ್ ಅನ್ನುವಂತಹ ವಿಚಾರವನ್ನ ಪದೇ ಪದೇ ಶಿವಗಂಗಾ ಬಸವರಾಜ್ ಅವರು ಮತ್ತು DK Shivakumar ಅವರ ಆಪ್ತರು ಪ್ರಸ್ತಾಪ ಮಾಡ್ತಿರೋದ್ರ ಹಿಂದೆ ಬೇರೆ ಕಾರಣಗಳಿದಾವೆ ಅನ್ನುವಂತಹ ರೀತಿಯ ಚರ್ಚೆಗಳು ಕೂಡ ನಡೀತಾ ಇದಾವೆ. ಶಿವಗಂಗಾ ಬಸವರಾಜ್ ಅವರು ಹಿಂದೆಯೂ ಕೂಡ ಹೇಳಿದ್ರು, DCM DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನುವಂಥದ್ದು. ಇದೀಗ ಒಂದು ಕಾಲಮಿತಿಯನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಡಿಸೆಂಬರ್ ಅನ್ನುವಂಥದ್ದು ಹೇಗೆ ಹೇಳಲಾಗ್ತಾ ಇದೆ, ಅಥವಾ DK Shivakumar ಅವರ ಆಪ್ತರು ಯಾಕೆ ನವೆಂಬರ್ ಮತ್ತು ಡಿಸೆಂಬರ್ ಅನ್ನುವಂತಹ ಮಾತನ್ನೇ ಪದೇ ಪದೇ ಹೇಳ್ತಿದ್ದಾರೆ ಅಂತಂದ್ರೆ, ಅಲ್ಲಿಗೆ ಬರೋಬ್ಬರಿ 30 ತಿಂಗಳು ಸರ್ಕಾರ ರಚನೆಯಾಗಿ ಆಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡನೇ ಅವಧಿಗೆ ಅಧಿಕಾರವನ್ನು ವಹಿಸಿಕೊಂಡು ಮುಖ್ಯಮಂತ್ರಿ ಗಾದಿಗೆ ಏರಿ ಸರಿಯಾಗಿ 2.5 ವರ್ಷದ ಬಳಿಕ ಅಧಿಕಾರ ಹಂಚಿಕೆ ಸೂತ್ರ ಅನ್ನುವಂಥದ್ದು ಜಾರಿಗೆ ಬರುತ್ತೆ ಅನ್ನುವಂಥದ್ದು DK Shivakumar ಅವರ ಆಪ್ತ ಶಾಸಕರು ನಂಬಿಕೊಂಡಿರುವಂತಹ ವಿಚಾರ.
ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಗೊಂದಲಮಯವಾಗಿದೆ. ಪವರ್ ಶೇರಿಂಗ್ ವಿಚಾರದಲ್ಲಿ ಹೈಕಮಾಂಡ್ ಇನ್ನೂ ಕೂಡ ಒಂದು ಸ್ಪಷ್ಟವಾದಂತಹ ಸೂಚನೆಗಳನ್ನ ಕೊಟ್ಟಿಲ್ಲ. ಹೌದು, ಈ ರೀತಿಯ ಪವರ್ ಶೇರಿಂಗ್ ಇದೆ ಅನ್ನುವಂತಹ ಚರ್ಚೆಗಳಾಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತ ಒಂದು ಕ್ಲಾರಿಫಿಕೇಶನ್ ಆಗಲಿ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅನ್ನೋ ಬಗ್ಗೆ ಒಂದು ಹೈಕಮಾಂಡ್ನಿಂದ ಯಾವುದೇ ರೀತಿಯ ಸ್ಪಷ್ಟ ಸಂದೇಶ ಬಂದಿಲ್ಲ. ಇದೇ ಅವಕಾಶವನ್ನ ಬಳಸ್ಕೊಳ್ತಾ ಇರುವಂತಹ ಡಿ.ಕೆ. ಶಿವಕುಮಾರ್ ಅವರ ಆಪ್ತ ಶಾಸಕರೆಲ್ಲರೂ ಕೂಡ ಮುಖ್ಯಮಂತ್ರಿ ಗಾದಿಗೆ ಡಿ.ಕೆ. ಶಿವಕುಮಾರ್ ಅವರು ಏರಿಯೇ ಏರ್ತಾರೆ ಅನ್ನುವಂತ ವಿಶ್ವಾಸದಲ್ಲಿದ್ದಾರೆ. ಅದಕ್ಕೆ ಅವರೇ ಒಂದು ಕಾಲಮಿತಿಯನ್ನ ಹೇಳ್ತಾ ಇರುವಂತದ್ದು ಡಿಸೆಂಬರ್, ಅಂದ್ರೆ 2.5 ವರ್ಷ 30 ತಿಂಗಳು ಮುಗಿದ ಬಳಿಕ ಇನ್ನು 30 ತಿಂಗಳು ಮುಖ್ಯಮಂತ್ರಿ ಗಾದಿಯನ್ನ ಏರುವಂತದ್ದು ಡಿ.ಕೆ. ಶಿವಕುಮಾರ್ ಅನ್ನುವಂತಹ ಮಾತು ಅವರ ಪದೇ ಪದೇ ಭೇಟಿಯಾದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ವ್ಯಕ್ತವಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಭಿನ್ನ ಭಿನ್ನ ಬಣಗಳು ಭಿನ್ನ ಭಿನ್ನ ದಿಕ್ಕಿಗೆ ಹೊರಳಿಕೊಳ್ಳೋದಕ್ಕೆ ಕಾರಣವಾಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಆಪ್ತರು ಈ ರೀತಿ ಹೇಳಿಕೆಯನ್ನ ಕೊಟ್ಟಾಗ್ಲೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರು ಇಲ್ಲ, ಸಿದ್ದರಾಮಯ್ಯನವರೇ 5 ವರ್ಷ ಅಧಿಕಾರವನ್ನು ಮುಂದುವರಿಸ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಪವರ್ ಶೇರಿಂಗ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಒಡೆದ ಮನೆ ಆಗ್ತಿದ್ಯಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅಂತ AICC ಅಧಿನಾಯಕರೇ ನೇರವಾಗಿ ವಾರ್ನಿಂಗ್ ಕೊಟ್ಟ ಬಳಿಕವೂ ಕೂಡ ಪವರ್ ಶೇರಿಂಗ್ ವಿಚಾರದಲ್ಲಿ, ಕೆಪಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರದಲ್ಲಿ ಯಾರೂ ಕೂಡ ಫುಲ್ ಸ್ಟಾಪ್ ಇಡ್ತಾ ಇಲ್ಲ, ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದರ ಮಧ್ಯೆ ಇದೀಗ ಕೆಪಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಇರೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು ಅದನ್ನ ತೆರೆಮರೆಯಲ್ಲಿ ಮಾಡ್ತಿದ್ದಾರೆ ಮತ್ತು ಆ ಒಂದು ಯತ್ನಗಳು ಯಶಸ್ವಿ ಆಗಬಹುದು ಅನ್ನುವಂಥದ್ದು ಡಿ.ಕೆ. ಶಿವಕುಮಾರ್ ಅವರ ಆಪ್ತ ಶಾಸಕರ ವಿಶ್ವಾಸದ ನುಡಿಗಳು. ಈ ಕಾರಣಕ್ಕೋಸ್ಕರ ಅವಕಾಶ ಸಿಕ್ಕಾಗ್ಲೆಲ್ಲ ಡಿಸೆಂಬರ್ ಇರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನುವಂಥ ವಿಶ್ವಾಸವನ್ನ ಅವರ ಶಾಸಕರು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಇದನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಂಡು ಈ ರೀತಿ ಹೇಳಿಕೆಗಳನ್ನ ಶಾಸಕರು ಕೊಡಬಾರ್ದು ಅನ್ನೋಂಥದ್ದನ್ನ ಮತ್ತೆ ತಾಕೀತು ಮಾಡುತ್ತಾ ಅಥವಾ ಇಂಥ ಹೇಳಿಕೆಗಳಿಗೆ ರೆಕ್ಕೆ ಪುಕ್ಕಗಳು ಹುಟ್ಟಿಕೊಳ್ಳೋದಕ್ಕೆ ಕಾರಣವಾಗುತ್ತಾ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.